ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.
ಈಗ ಮುಂದುವರಿಯೋಣ ಸರ್.
ಹ್ಞೂ, ಖಂಡಿತ.
ಸಾಗರಿಂದ ಮುಂದಕ್ಕೆ ಬಂದರೆ ತ್ರಿಭುವನ್ ಟಾಕಿ ಸಿಗುತ್ತೆ. ಇದು ನಿಮಗೆ ತಿಳಿದಂಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಆರಂಭ ಆಯಿತು. ಮೊದಲನೇ ಚಿತ್ರ ಮೂರುವರೆ ತಿಂಗಳು, ಎಪ್ಪತ್ತ್ಮೂರರಲ್ಲಿ ಮೂರುವರೆ ತಿಂಗಳು ಮೊದಲನೇ ಸಿನಿಮಾ. ಅದಾದಮೇಲೆ ಸಂಪತ್ತಿಗೆ ಸವಾಲು ಬಂತು. ಅದು ಅದ್ಭುತವಾಗಿ ಓಡ್ತಾಯಿತ್ತು. ಅದು ಚಿತ್ರಮಂದಿರ ತೆಗೆದು ಕೆಂಪೇಗೌಡಗೆ ಹಾಕಿ ರಜತೋತ್ಸವವಾದ ಮಾಡಿದ್ರು. ಎರಡೇ ಸಿನಿಮಾ ತ್ರಿಭುವನಲ್ಲಿ ಬಂದಿದ್ದು. ಮುಂದೆ ಬರೋದು ಹಿಮಾಲಯ. ಒಂದು ಕಾಲಕ್ಕೆ ಹಳೆಯ ಇಂಗ್ಲೀಷ್ ಫಿಲಮ್ ಬರ್ತಾಯಿತ್ತು. Kannada Cinema ಬಂದಿದ್ದು ರಣಧೀರ್ ಕಂಠೀರವ ಒಂದೇ ಸಿನಿಮಾ. ಅದು ಬಿ ಎನ್ ಗರುಡಾಚಾರ್ ಅಂತ ರಂಗ ಅವ್ರ ಬ್ರದರ್, ಅವರು ಹೋರಾಟ ಮಾಡಿ ಥಿಯೇಟ್ರ್ ಕೊಡಿಸಿದ್ರು.
ಹೌದು.
ಅದ್ರ ಒಂದು ಕಂಡೀಷನ್ ಇತ್ತು, ಅವ್ರು ಏನು ಸಿನಿಮಾ ಹಾಕಿದ್ರು ಹಿಮಾಲಯದವರು ಅದಷ್ಟು ಲಾಸ್ ಏನಿದೆ ಅವ್ರು ಕಟ್ಕೊಡ್ಬೇಕು. ನೋಡಿ, ಅವ್ರು ಕಟ್ಕೊಟ್ರು ಪಾಪ, ಕಟ್ಕೊಟ್ರು. ರಣಧೀರ ಬಂತು. ರಣಧೀರ್ ಕಂಠೀರವ ಜನನೇ ಇಲ್ಲ. ಆಗ ನಮ್ಮ ವಾಟಾಳ್ ನಾಗರಾಜು ಒಂದು ದೊಣ್ಣೆ ಹಿಡ್ಕೊಂಡೋಗಿ ಮೆಜೆಸ್ಟಿಕ್ ಗೀತಾ ಟಾಕೀಸ್ ಹತ್ರ ಹೋಗಿ ಕ್ಯೂ ನಿಂತಿದ್ದವ್ರಿಗೆಲ್ಲ ಮನೆಗೆ ಹೋಗಿಲ್ಲ, ರಣಧೀರ್ ಕಂಠೀರವ ಹೋಗಿ ಹೊಡಿತೀನಿ ನೋಡಿ ಅಂತ ಹೆದರಿಸಿ ಕೊನೆಗೆ ರಣಧೀರ್ ಕಂಠೀರವ ಯಶಸ್ವಿ ಆಯಿತು. ನೋಡಿ, ರಣಧೀರ್ ಕಂಠೀರವಾಗಿ ನಾಲ್ಕು ಜನ ಅಲ್ಲದೆ ಗರುಡಾಚಾರ್ಯರು ಬರ್ತಾರೆ, ವಾಟಾಳ್ ನಾಗರಾಜು ಬರ್ತಾರೆ. ಕನ್ನಡ ಯಾವ ರೀತಿ ಬೆಳೀತು ಅನ್ನೋಕ್ಕೋಸ್ಕರ ಹೇಳ್ತಾನೆ. ಅದಾದಮೇಲೆ ಹಿಮಾಲಯದಲ್ಲಿ ಭಾರಿ ಹಳೆ ಸಿನಿಮಾಗಳು ಎರಡನೇ ರನ್ನು ಮೂರನೇ ರನ್ನು Raj Kumar ತುಂಬ ಬರ್ತಾಯಿತ್ತು. ಅದಾದಮೇಲೆ ನಿಮ್ಗೆ ತ್ರಿವೇಣಿ ಬರುತ್ತೆ ಎಡಗಡೆಗೆ. ಇದು ಸಾವಿರದ ಒಂಬೈನೂರ ಅರವತ್ತ ನಾಲ್ಕು ಅರವತ್ತು ಅರವತ್ತೈದು ಇಲ್ಲಿ ಮೊದಲನೇ ಚಿತ್ರ ವಾತ್ಸಲ್ಯ, Raj Kumar ವಾತ್ಸಲ್ಯ. ಅದಾದಮೇಲೆ ನಿಮಗೆ ಪಾರ್ವತಿ ಕಲ್ಯಾಣ ಬಂತು. ಆಮೇಲೆ ನಮ್ಮ ಬೆಂಗಳೂರು ಮೈಲ್ ಬಂತು, ಕುಲಗೌರವ ಬಂತು, ಆಮೇಲೆ ಮೇಯರ್ ಮುತ್ತಣ್ಣ ಬಂತು. ಕೊನೆಯ ಚಿತ್ರ ಬಬ್ರುವಾಹನ. ಬಬ್ರುವಾಹನ ತೊಂಬತ್ತೆಂಟು ದಿನ ಓಡ್ತು.
ಹ್ಞೂ,
ಇನ್ನು ಎರಡು ದಿನ ಓಡಿದ್ರೆ ನೂರು ದಿನ. ಅದೇ ಬೇರೆ ಪಿಕ್ಚರ್ಗಳು ನಾವು ಮಾಡಿಬಿಟ್ಟಿದ್ದೀವಿ, ಕೊಡೋಕ್ಕಾಗಲ್ಲ ಅಂತ. ಬಹುಶಃ ನಂಗೆ ಅನ್ಸುತ್ತೆ ಬೋನಸ್ ಗಲಾಟೆನೋ ಏನೋ ಗಲಾಟೆ.
ಅದೇ ಅದೇ
ನಾವು ಕೆಸಿನವ್ರು ಯೋಚನೆ ಮಾಡಲಿಲ್ಲ ಬಿಡು, ನೀವು ಓಡಿದ್ಯಲ್ಲ ಸಿನಿಮಾ, ನೂರು ದಿನ ಓಡಬೇಕು ಅಂತ ನಾನು ಇಲ್ವಲ್ಲ. ಹೀಗಾಗಿ ನೂರನೇ ದಿನ ಓಡದೇ ಇರೋ ಹೋಯ್ತು ತ್ರಿವೇಣಿ ಥಿಯೇಟ್ರ್.
ಅದಾದಮೇಲೆ ನಿಮಗೆ ಬರೋದು ಈಗ ಅನುಪಮ ಇದೆ, ಮುಂಚೆ ಅಪರ್ಣ ಆಯಿತು.
ಅಪರ್ಣ.
ಅಲ್ಲಿ Rajkumar ಎರಡು ಸಿನಿಮಾ ಬಂದಿದೆ, ಒಂದು ಇದು ಸಮಯದ ಗೊಂಬೆ, ಇನ್ನೊಂದು ಅನುರಾಗ ಅರಳಿತು. ಮುಂದೆ ಹೋದರೆ ನಿಮಗೆ ಎಡಗಡೆಗೆ ಸಂಗಮ್ ಟಾಕೀಸ್ ಬರುತ್ತೆ.
ಹೌದು.
ಅದು ನಿಮಗೆ ಮಧುಮಾಲತಿ ಮೊದಲನೇ ಸಿನಿಮಾ, ಆರಂಭದ ಚಿತ್ರ. ಎರಡನೇದು ದೇವರ ಮಕ್ಕಳು, ಮೂರನೇದು ನಮ್ಮ ಎರಡು ನಕ್ಷತ್ರಗಳು
ಕೊನೆ ಕೊನೆಯಲ್ಲಿ ಸಂಗಮಲ್ಲಿ ಫುಲ್ ಹಿಂದಿ ಇಂಗ್ಲೀಷ್ ಸಿನಿಮಾಗಳಾಗ್ತಿದ್ರಲ್ಲ.
ಅಷ್ಟೆ. ಥಿಯೇಟ್ರ್ ಚೆನ್ನಾಗಿತ್ತು. ಆ ಥಿಯೇಟ್ರ್ ಯೋ ನೋಡೋ ಯೋಗ ನಮಗೆಲ್ಲ, ಬರೀ ಬೇರೆ ಭಾಷೆ ಹಾಕೋರು.
ಹೌದು
ಮುಂದೆ ಬಂದರೆ ಕಪಾಲಿ, ಅದೊಂದು ಒಂಥರ ಇತಿಹಾಸದ ಸಿನಿಮಾ.
ಹೌದು
ಅಲ್ಲಿ ಮೊದಲು ಒಂದು ಇಂಗ್ಲೀಷ್ ಪಿಕ್ಚರ್ ಹಾಕಿ ಜನ ಎಲ್ಲ ಗಲಾಟೆ ಮಾಡಿ ಕನ್ನಡ ಹಾಕಬೇಕಂತ ಗಲಾಟೆ ಮಾಡಿ ಮಣ್ಣಿನ ಮಣ್ಣಿನ ಮಗ ಹಾಕಿದ್ರು. ಅದು ಆ ಕಾಲಕ್ಕೆ ಏಷ್ಯಾದಲ್ಲಿ ದೊಡ್ಡ ಚಿತ್ರಮಂದಿರ ಅಂತ ಹೇಳೋರು.
ಹೌದು.
ಅಲ್ಲಿ ಕಪಾಲಿಲಿ ಮಣ್ಣಿನ ಮಗ ನೂರು ದಿನ ಓಡ್ತು. ಅದಾದಮೇಲೆ ಅವರು ಮಲ್ಲಮ್ಮನ ಪವಾಡ ಹಾಕಿದ್ರು, ಪುನರ್ಜನ್ಮ ಹಾಕಿ ಬಿಟ್ಬಿಟ್ರು. ಮತ್ತೆ Kannada Cinema ಇಲ್ಲವೇ ಇಲ್ಲ.
ಹ್ಞೂ
ಮತ್ತು Kannada Cinema ಬಂದು ಬಂಗಾರ ಪಂಜರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಬಂಗಾರ ಪಂಜರ ಆದಮೇಲೆ ಅಲ್ಲಿ ನಿಮಗೆ ಕಪಾಲಿ ಥಿಯೇ ಕಪಾಲಿ ಥಿಯೇಟ್ರ್ನಲ್ಲಿ ಬಂದಿದ್ದು ಸಿನಿಮಾ ಬಹುಶಃ ಮುಂದಕ್ಕೆ ಅದೇ ಕಣ್ಣು, ಜ್ವಾಲಾಮುಖಿ ಬಂತು, ಭಕ್ತ ಪ್ರಹ್ಲಾದ ಬಂತು. ಭಕ್ತ ಪ್ರಹ್ಲಾದದಲ್ಲಿ ತಾನೇ ಅದು ಚಿತ್ರಮಂದಿರ ಬಿದ್ದೋಗೆಲ್ಲ ಆಗಿದ್ದು.
ಹೌದು.
ಆಮೇಲೆ ವಸಂತ ಗೀತ ಬಂತು, ಕೆರಳಿ ಸಿನಿಮಾ ಬಂತು.
ಚಲಿಸುವ ಮೋಡಗಳು.
ಹ್ಞೂ ಮುಖ್ಯ ಚಲಿಸೋ ಮೋಡಗಳು ಮುಖ್ಯ. Thank you. ಚಲಿಸೋ ಮೋಡಗಳು ಯಾಕಂದರೆ ಎಲ್ಲೋ ಯೋಚನೆ ಮಾಡ್ತಾರೆ, ಎಲ್ಲೋ ಹೊರಟೋಗುತ್ತೆ.
ಹ್ಞೂ
ಅದೇ ಕಪಾಲಿ ಒಂಥರ ಅದೃಷ್ಟ ಚಿತ್ರಮಂದಿರನೇ. ಕೊನೆಯ ಚಿತ್ರ ಶಬ್ದವೇದಿ. ಶಬ್ದವೇದಿ ಆದಾಗ ಅಪರ್ಣ ಆಯಿತು, ನಿಂತೋಯ್ತು.
ಹ್ಞೂ
ಆಮೇಲೆ ಬೇರೆ ಚಿತ್ರಮಂದಿರ ಮುಂದುವರ್ಸೋದು ಅಂತ ಕಾಣಿಸುತ್ತೆ, ಗೊತ್ತಿಲ್ಲ ಚಿತ್ರಮಂದಿರ ಅದೊಂದು ವಿಷಯ ಗೊತ್ತಿಲ್ಲ.
ಹ್ಞೂ
ನೀವು ಮುಂದೆ ಹೋದರೆ ನಾವು ಶೇಷಾದ್ರಿಪುರ ಕೊಟ್ಟಿರ್ತೀವಿ.
ಮೂವಿ ಲ್ಯಾಂಡಲ್ಲಿ ಯಾವ ಸಿನಿಮಾನು ಬರಲಿಲ್ವಾ?
ಓ ಮೂವಿ ಲ್ಯಾಂಡ್, ಒಳ್ಳೆ thanks. Movie land ಮೂವಿ ಲ್ಯಾಂಡ್ ಈ ಮೂವಿ ಲ್ಯಾಂಡ್ ಥಿಯೇಟ್ರ್ ದೊಡ್ಡ ಒಂದು ಛತ್ರ ಥರ ಇತ್ತು, ಬಾಲ್ಕನಿ ಇಲ್ಲ, ಏಕ ಒಂದೇ ಥಿಯೇಟ್ರ್.
Kapali ಪಕ್ಕದೇ ಅಲ್ಲ? ಹೌದು. ಹೌದು.
ಈ Rajkumar ಅವ್ರದ್ದು ಮೊದಲನೇ ಫಿಲಮ್ ಅಂದರೆ ಸರ್ವಜ್ಞಮೂರ್ತಿ, ಎರಡನೇದು ಮೋಹಿನಿ ಭಸ್ಮ, ಸತಿ ಸತಿ ಸುಕನ್ಯಾ ಮೋಹಿನಿ ಭಸ್ಮ, ಮೂರು ಸಿನಿಮಾ ಬಂದಿದೆ.
ಹ್ಞೂ
ಇದು ಮೂರು ಅಂತ ಓಡಲಿ, ಯಾಕಂದ್ರೆ ದೊಡ್ಡ ಚಿತ್ರಮಂದಿರ ಯಾವುದೋ ಒಂಥರ ತುಂಬ ದಿನ ಓಡಲಿಲ್ಲ ಆ ಚಿತ್ರಮಂದಿರ, ಬರೀ ತೆಲುಗು ಮೀಸಲಾಗಿ ಚಿತ್ರಮಂದಿರ.
ಹ್ಞೂ ಹೌದು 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 ಹೌದು
ಮುಂದೆ ನಾನು ನಿಮ್ಗೆ ಕರ್ಕೊಂಡೋಗಿ ಈಗ ಕೀನೋ ಬ ಫಸ್ಟ್ ಬರುತ್ತೆ ಶೇಷಾದ್ರಿಪುರ ಕೀನೋ.
ಹೌದು.
ಇದು ಆರಂಭದ ಚಿತ್ರ ಆಪ್ರೇಷನ್ ಜಾಕ್ಪಾಟ್ನಲ್ಲಿ C I D nine nine nine, ಅದೊಂದೇ ಚಿತ್ರ.
ಹ್ಞೂ
ಅದಾದಮೇಲೆ ಎರಡನೇ ಮೂರನೇ ರನ್ಗೆ ಹಾಕಿದ್ರು ಹೊಸ ಚಿತ್ರ ಇಲ್ಲ. ಮುಂದೆ ಬರೋ ಸ್ವಸ್ತಿಕ್ ಎಡಗಡೆಗೆ, ಸ್ವಸ್ತಿಕ್ನಲ್ಲಿ Rajkumar ದು ಸತ್ಯನಾರಾಯಣಿ ಬಂದಿದೆ, ತುಂಬಿದ ಕೊಡ ಬಂದಿದೆ, ಎರಡೇ ಸಿನಿಮಾ.
ಹ್ಞೂ
ಮುಂದೆ ಬರೋದು ನಿಮಗೆ ಸೆಂಟ್ರಲ್, Rajkumar ಸೋದರಿ ಅಂತ ಹೇಳಿದ್ನಲ್ಲ, ಅದು ಫಸ್ಟ್ ರಿಲೀಸಲ್ಲಿ. ಹೊಸ ಬೆಳಕು ನಂಗೆ ಆಶ್ಚರ್ಯ, ಹೊಸ ಬೆಳಕು ಫಸ್ಟ್ ರಿಲೀಸಲ್ಲಿ ಮಾಡಿದ್ದಾರೆ ಪಾರ್ವತಮ್ಮ, ಗೊತ್ತಿಲ್ಲ ಥಿಯೇಟರ್ ಚೆನ್ನಾಗಿಲ್ಲ, ಅಲ್ಲಿ ಮಾಡಿದ್ದಾರೆ ಯಾಕೆ ಗೊತ್ತಿಲ್ಲ.
ಓಹೋ.
ಎದುರುಗಡೆ ನಟರಾಜ್, ಮೊದಲನೇ ಚಿತ್ರ ಪರೋಪಕಾರಿ. ಅದಾದಮೇಲೆ ಅವರು ಬಹುಶಃ ನನಗೆ ತಿಳಿದಂಗೆ ಒಂದು ಅಪೂರ್ವ ಸಂಗಮನ ಯಾವುದೋ ಒಂದು ಇನ್ನೊಂದು ಯಾವುದೋ ಸರಿಯಾಗಿ ಗೊತ್ತಿಲ್ಲ, ಎರಡೇ ಸಿನಿಮಾ ರಿಲೀಸ್ ಮಾಡಿದ್ದು. ಮುಂದೆ ಬರೋದು ಸಂಪಿಗೆ, ಮೊದಲನೇ ಸಿನಿಮಾ ಇಲ್ಲಿ ಸಂಪತ್ತಿಗೆ ಸವಾಲು.
ಸಂಪಿಗೆ.
ಒಂದು ಏಳು ಸಿನಿಮಾ ಬ ಬಿಡುಗಡೆ ಆಗಿದೆ. ಶಬ್ದವೇದಿನೂ ಇಲ್ಲಾಗಿದೆ.
ಹ್ಞೂ
ಗೀತಾಂಜಲಿ ಇದ್ದಿದ್ದರಿಂದ ಸಂಪಿಗೆಗೆ ಅಷ್ಟು ಸಿನಿಮಾ ಸಿಗ್ತಾ ಇರಲಿಲ್ಲ.
ಹೌದು.
ಹಿಂದೆ ಸವಿತಾ ಇದೆ, ಅಲ್ಲಿ ಮೊದಲನೇ ಸಿನಿಮಾ ಬಡವರು ಬಂದು. ಇಲ್ಲೂ ಅಷ್ಟೇನು ಸಿನಿಮಾಗಳು ಸಿಗಲಿಲ್ಲ ಸರ್. ನಾವು ಮುಂದೆ ಹೋಗಿ ಮುಂಚೆ ಒಂದು ಸಲ ಶ್ರೀರಾಮ್ಪುರದ ಒಳಗೆ ಹೋಗಿ ಕರ್ಕೊಂಡು ಹೋಗ್ಬಿಡ್ತೀನಿ.
ಹ್ಞೂ
ಎರಡು ಥಿಯೇಟ್ರ್ ಇದೆ, ಅರುಣಾ ದೇವಿ ಅಂತ.
ಹ್ಞೂ
ಅರುಣಾದಲ್ಲಿ ಫಸ್ಟ್ ಫಿಲಮು ಶ್ರೀಕೃಷ್ಣ ದೇವರಾಯ, ಅದೊಂದೇ ಸಿನಿಮಾ.
ಹ್ಞೂ
ಈಗ ನೆಕ್ಸ್ಟ್ ಗೀತಾಂಜಲಿ ಬರುತ್ತೆ. ಗೀತಾಂಜಲಿ ಮೊದಲನೇ ಚಿತ್ರ ಹಸಿರು ತೋರಣ. ಇದು ಒಂದು ವಿಶೇಷ ಅಂದರೆ Rajkumar ಇನಾಗ್ರೇಷನ್ ಮಾಡಿ ಥಿಯೇಟ್ರ್ ಹಸಿರು ತೋರಣ ಫಸ್ಟ್ ಫಿಲಮ್ಮು.
ಹ್ಞೂ ಹ್ಞೂ
ಇದು ಓಪನ್ ಆದಾಗ ಜನ ಅಂದ್ಕೊಂಡ್ರು ಇನ್ನು ನವರ ಆ್ಯಕ್ಚುಲಿ ನಮ್ಮ ಬೆಂಗಳೂರಿನಲ್ಲಿ ಬಡಾವಣೆಯಲ್ಲಿ ಚಿತ್ರಮಂದಿರ ಇರಲಿಲ್ಲ.
ಹೌದು.
ಫಸ್ಟ್ ಆಗಿದ್ದೇ ನಮ್ಮ ಗೋಪಾಲ್ ಯಶವಂತಪುರ, ಆಮೇಲೆ ನವರಂಗ್. ಅದಾದಮೇಲೆ ಅಲ್ಲಿ ಜಯನಗರದಲ್ಲಿ ಶಾಂತಿ ನಂದ ಆಯಿತು. ಈ ಕಡೆ ಯಾವ ಚಿತ್ರಮಂದಿರ ಇಲ್ಲ, ಎಪ್ಪತ್ತರಲ್ಲಾಗಿದ್ದು. ಯಾವಾಗ ಗೀತಾಂಜಲಿ ಬಂತು ನವರಂಗ ಚಿತ್ರಮಂದಿರ ಹೊಡೆತ ಬಿತ್ತು ಅಂದ್ಕೊಂಡ್ವಿ. ಇಲ್ಲ, ಎರಡೂ ಥಿಯೇಟ್ರಲ್ಲಿ ಫಿಲಮ್ ರಿಲೀಸ್ ಆಗೋದು, ಎರಡೂ ಥಿಯೇಟ್ರಲ್ಲಿ ಓಡೋದು. ಅಲ್ಲಿ ಗೀತಾಂಜಲಿ ಅಲ್ಲಿಂದ ಹಿಡಿದು ನನಗೆ ತಿಳಿದ ಹಾಗೆ ಶ್ರುತಿ ಸೇರಿದಾಗ ಬರಲಿಲ್ಲ, ದೇವ್ರ ಮೋಸ್ಟ್ಲಿ ದೇವತಾ ಮನುಷ್ಯದವರೆಗೂ ಬಂತು ಅನಿಸುತ್ತೆ. ಈ ಚಿತ್ರನ ನೀವು ದೇವತಾ ಮನುಷ್ಯದಲ್ಲಿ ನೋಡ್ಬೋದು. ಸುಧಾರಾಣಿ ಉದಯ ಹೊತ್ತಿನ ಗದ್ದೆ ಸಿನಿಮಾಗೆ ಹೋಗ್ತಾರೆ ಥಿಯೇಟ್ರ್ ಅಂತ, ಆ ಥಿಯೇಟ್ರ್ ತೋರಿಸ್ತಾರೆ.
ಹ್ಞೂ ಹ್ಞೂ ಹೌದು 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 ಹೌದು.
ತುಂಬ ಚೆನ್ನಾಗಿತ್ತು ಚಿತ್ರಮಂದಿರ. ಅಲ್ಲಿಂದ ನಾವು ನಿಮ್ಮನ್ನ ಯಶವಂತಪುರ ಕರ್ಕೊಂಡು ಹೋಗ್ತೀವಿ. ಗೋಪಾಲ್
ನವರಂಗಕ್ಕೆ ಬರಲೇ ಇಲ್ಲ?
ಸುತ್ಕೊಂಬರ್ಬೇಕು ನಾವು, ಸುತ್ಕೊಂಬರ್ತೀವಿ.
ಸುತ್ಕೊಂಬರ್ತೀರಾ? ಬನ್ನಿ.
ಗೋಪಾಲ್ ಗೋಪಾಲ್ ಇದು ಅರವತ್ತ ಮೂರರಲ್ಲಿ ಆರಂಭ ಚಿತ್ರಮಂದಿರ. ಮೊದಲನೇ ಚಿತ್ರ ಯಾವುದಂತ ಮ ನನಗೆ ಸಿಗಲಿಲ್ಲ ಮಾಹಿತಿ. Rajkumar ಮೊದಲನೇ ಸಿನಿಮಾ ನಂದದೀಪ. ಅಲ್ಲಿಂದ ಹಿಡಿದು ನಿಮಗೆ ಕುಲಗೌರವವರೆಗೂ ಬಂತು. ಆಮೇಲೆ ಈ ಚಿತ್ರಮಂದಿರಕ್ಕೆ Rajkumar ಸಿನಿಮಾಗಳು ಸಿಗಲಿಲ್ಲ, ಯಾಕೆ ಸಿಗಲಿಲ್ಲ ಗೊತ್ತಿಲ್ಲ. ಅದಾದಮೇಲೆ ಗೋವರ್ಧನ್ ಅಂತ ಇದೆ, ಅಲ್ಲಿ ಭಕ್ತಕುಂಬಾರ ಆರಂಭ ಚಿತ್ರ, ಉಲ್ಲಾಸ್ ಅಲ್ಲಿ ಶ್ರುತಿ ಸೇರಿದಾಗ ಆರಂಭ ಚಿತ್ರ. ಆಮೇಲೆ ಇಲ್ಲ ಬಿಟ್ಬಿಡಿ, ಫಸ್ಟ್ ನೆಪ ಮಾತ್ರಕ್ಕೆ ಹಾಕ್ಬಿಟ್ಟು ಆಮೇಲೆ ಕೈ ತೊಳ್ಕೊಂಡ್ಬಿಡ್ತಾರೆ.
ಹ್ಞೂ
ನಾವು ನವರಂಗ್ ಬರ್ತೀನಿ ನೆಕ್ಸ್ಟ್. ಕೆ ಸಿ ಎನ್ ಗೌಡರು ಚಿತ್ರಮಂದಿರ ಕಾಲು ತುಂಬ ಚೆನ್ನಾಗಿತ್ತು ಚಿತ್ರಮಂದಿರ. ಇಲ್ಲಿ ಮೊದಲನೇ ಚಿತ್ರ ವೀರಕೇಸರಿ, ಇಪ್ಪತ್ತೆರಡು ಆಗಸ್ಟ್ ಸಾವಿರದ ಒಂಬೈನೂರ ಅರವತ್ತ್ಮೂರು. ಅಲ್ಲಿಂದ ಶುರು ಆಗಿದ್ದು ಶಬ್ದವೇದಿಯವರಿಗೆ ಸರಾಸರಿ ಬರೋಬ್ಬರ್ ನೂರು ಸಿನಿಮಾ ಹಾಕಿದ್ದಾರೆ. Rajkumar ಆ್ಯಕ್ಚುಲಿ ವೀರಕೇಸರಿ ಮೂವತ್ತೈದನೇ ಸಿನಿಮಾ, ನಾನು ನಲವತ್ತ್ಮೂರನೇ ಸಿನಿಮಾ, ಶಬ್ದವೇದಿ ಇನ್ನೂರೈದು ಸಿನಿಮಾ, ನೂರ ಅರವತ್ತ್ಮೂರು ಸಿನಿಮಾದಲ್ಲಿ ನೂರು ಸಿನಿಮಾ ನವರಂಗ ಒಂದೇ ಹಾಕಿದ್ದಾರೆ.
ಹ್ಞೂ ಓಹೋ.
ಪ್ರತಿ ಸಿನಿಮಾ ನವರಂಗಿಲ್ಲಿ ಬರೋದು ದಾಖಲೆ ಅದು.
ಹೌದು
ಅಂದರೆ ನವರಂಗಿಂದ ನಾವು ಹೋದರೆ ನಮಗೆ ಸುಜಾತ ಸಿಗುತ್ತೆ.
ಹೌದು
ನಾನು ಬೆಂಗಳೂರನ್ನೇ ಸುತ್ತಿಸ್ತಾ ಇದ್ದೀನಿ ನಿಮ್ಮನ್ನ, ಕಾಲು ನೋವ್ತಾ ಇರ್ಬೋದು.
ಹೌದೌದು ಹೌದು. ಇರಲಿ.
ಅಲ್ಲಿ ಒಂದೇ ಸಿನಿಮಾ ಹಾವಿನಡೆ, ಅದು ಯಾಕೆ ಬಂತ ಗೊತ್ತಿಲ್ಲ, ಫಸ್ಟ್ ರಿಲೀಸು ಪಾರ್ವತಮ್ಮ ಹಾವಿನಡೆಯಲ್ಲಿ ಕೊಟ್ಟರು.
ಹಾಂ. ಹ್ಞೂ
ಅಲ್ಲಿ ಮೋರಿ ಇತ್ತು, ಗಲೀಜಿತ್ತು, ಜನ ಅಷ್ಟು ಇಷ್ಟಪಡ್ತಾರೆ. ಚಿತ್ರಮಂದಿರ ಚೆನ್ನಾಗಿತ್ತು. ಅದು ಯಾಕೆ ಅಲ್ಲಿ ಕೊಟ್ಟರು ಗೊತ್ತಿಲ್ಲ, ಅದೊಂದೇ ಸಿನಿಮಾ. ನಾನು ನಿಮ್ಗೆ ಕರ್ಕೊಂಡು ಮಾಗಡಿ ರೋಡ್ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಅಂಜನ್ ಥಿಯೇಟ್ರ್ ಇತ್ತು, ಅಲ್ಲಿ ಪ್ರಸನ್ನ ಇನ್ನೂ ಬಂದಿರಲಿಲ್ಲ.
ಹ್ಞೂ ಹೌದು.
ಅಲ್ಲಿ ಮೊದಲನೇ ಸಿನಿಮಾ ಚೂರಿ ಚಿಕ್ಕಣ್ಣ, ಅದಾದಮೇಲೆ ಬಲೆ ರಾಜ, ಆಮೇಲೆ ಚಿಕ್ಕಮ್ಮ, ಮೇಯರ್ ಮುತ್ತಣ್ಣ ಬಂತು. ಆಮೇಲೆ ನಿಮಗೆ ಸ್ವಯಂವರ, ಮೂರುವರೆ ವಜ್ರಗಳು, ಈ ಸಿನಿಮಾ ಅಲ್ಲಿ ಬಂತು. ಒಂದು ಎಂಟು ಸಿನಿಮಾ ಬಂತು ಅಲ್ಲಿ.
ಹ್ಞೂ
ಪ್ರಸನ್ನ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕು, ಭಕ್ತಕುಂಬಾರ ಮೊದಲನೇ ಸಿನಿಮಾ.
ಹ್ಞೂ
ಪ್ರಸನ್ನ ಆಗಿ ಪ್ರಸನ್ನ ಚೆನ್ನಾಗಿ ನಡೀತಾ ಇತ್ತು. ಅಷ್ಟರೊಳಗೆ ಶಾಂತಲ ಓಪನ್ ಆಗೋಯ್ತು.
ಅಂದರೆ ನೀವು ಗೋವರ್ಧನಲ್ಲಿ ಕೂಡ ಭಕ್ತ ಕುಂಬಾರ ಫಸ್ಟ್ ಫಿಲ್ಮು ಅಂತ ಹೇಳಿದ್ರೆ, ಗೋವರ್ಧನು ಮತ್ತು ಪ್ರಸನ್ನ ಒಟ್ಟಿಗೆ
ಹೌದು, ಒಟ್ಟಿಗೆ ಒಟ್ಟಿಗೆ ಎಪ್ ಎಪ್ಪತ್ತ್ಮೂರು.
ಥಿಯೇಟ್ರು.
ಹಾಂ, ಗೋವರ್ಧನ ಎರಡು ಒಟ್ಟಿಗೆ. ಇಲ್ಲಿ ಶಾಂತಲ ಥಿಯೇಟ್ರ್ ನಮ್ಮ ರವಿಚಂದ್ರ ಎಪ್ಪತ್ತ ಎಪ್ಪತ್ತೆಂಟು ಎಪ್ಪತ್ತ ಅಲ್ಲ ಎಂಬತ್ತು.
ಶಾಂತಲಾ ಥಿಯೇಟ್ರ್ ಎಲ್ಲಿತ್ತು?
ಮುಂಚೆ ಟೆಂಟ್ ಇತ್ತು ಮಾಗಡಿ ರೋಡ್ನಲ್ಲಿ, ವೀರೇಶ ಇದೆಯಲ್ಲ ಅದೇ ಜಾಗ ಶಾಂತಲ. ಮುಂಚೆ ಅಲ್ಲಿ ಟೆಂಟ್ ಇತ್ತು, ಅದು ತೆಗೆದು ಶಾಂತಲ ಟಾಕೀಸ್ ರವಿಚಂದ್ರ ಎಪ್ಪತ್ತು ಎಂಬತ್ತನೇ ಸಿನಿಮಾ. ಎಂಬತ್ತರವರೆಗೂ ಪ್ರಸನ್ನ ಒಳ್ಳೆ ಬೇಡಿಕೆ ಇತ್ತು. ಯಾವಾಗ ಶಾಂತಲ ಬಂತು ಅವಾಗ ಎರಡು ಸಿನಿಮಾಗಳಿಗೆ ಹಂಚಿಕೆ ಆಗೋಕ್ಕೆ ಶುರು ಆಯಿತು, ನಿಮಗೊಂದು ನಮಗೊಂದು. ಸಿನಿಮಾ ಚೆನ್ನಾಗಿ ಓಡ್ತಾ ಇತ್ತಲ್ವ.
ಹೌದು.
ಅದೇ ಪ್ರಸನ್ನದಿಂದ ಪ್ರಮೋದ್ ಇದೆ, ಅಲ್ಲಿ ಯಾವುದು ಬರಲಿಲ್ಲ. ಶಾಂತಲ ರವಿಚಂದ್ರದಿಂದ ಶುರು ಆಯಿತು. ರವಿಚಂದ್ರನ ಕೊನೆಯಾಗಿ ಇನ್ನೇನು ಜೀವನ ಚೈತ್ರ ಬರೋಕ್ಕೆ ಮುಂಚೆ ಥಿಯೇಟ್ರ್ ಮುಚ್ಚಿಬಿಡ್ತು. ಆಮೇಲೆ ವೀರೇಶ ಬಂತು. ವೀರೇಶದಲ್ಲಿ ಮೊದಲನೇ ಸಿನಿಮಾ ಜೀವನ ಚೈತ್ರ ಶಾಂತಲ ಜಾಗದಲ್ಲೇ ಇತ್ತು.
ಹ್ಞೂ ಹ್ಞೂ
ಇದಿಷ್ಟ ಆಯಿತು. ಇವಾಗ ನಿಮ್ಮನ್ನ ತುಂಬ ದೂರ ಕರ್ಕೊಂಡು ಹೋಗ್ತೀನಿ, ಜಯನಗರ ಕೊಟ್ಟೋಗ್ತೀನಿ
ಹ್ಞೂ ಜಯನಗರ ನಮ್ಮ ಏರಿಯಾ.
ನಿಮ್ಮ ಅದು ಕೊನೆಗೆ ಬರ್ತೀನಿ.
ಹ್ಞೂ
ಜಯನಗರದಲ್ಲಿ ಫಸ್ಟ್ ಶಾಂತಿ ಸಾವಿರದ ಒಂಬೈನೂರ ಅರವತ್ತ ಐದು ಅರವತ್ತ್ನಾಲ್ಕು ಅರವತ್ತೈದು ಮೊದಲನೇ ಸಿನಿಮಾ ಒಂದೇ ಬಳ್ಳಿ ಹೋಗುಳು ಅಂತಾರೆ, ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ. ರಾಜ್ಕುಮಾರ್ದಂತೂ ಅಲ್ಲ, ಅಲ್ಲಿ Raj Kumar ಮೊದಲನೇ ಸಿನಿಮಾ ನಾಂದಿ.
ಹ್ಞೂ
ಅಲ್ಲಿಂದ ಶುರುವಾಗಿ ಶಬ್ದವೇದಿವರೆಗೆ ಇಪ್ಪತ್ತಕ್ಕೂ ಹೆಚ್ಚು ಚಿತ್ರ, ಮೂವತ್ತತ್ರ ಮೂವತ್ತು ಸಿನಿಮಾ ಬಿಡುಗಡೆ ಆಯಿತು.
ಹ್ಞೂ
ಒಳ್ಳೆಯ ಚಿತ್ರಮಂದಿರ. ಇವಾಗ ಮೊನ್ನೆ ನಾವು ಹೋಗಿದ್ವಲ್ಲ, ಅದು ಎದುರುಗಡೆ ಶಾಂತಿ ಟಾಕೀಸ್ ಇದ್ದಿತ್ತು.
ಹೌದು ಹೌದು ಹೌದು
ಅದಾದಮೇಲೆ ನಂದ ಬಂತು, ಅದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಬಂತು, ಅರವತ್ತೇಳು ಗಂಗೆ ಗೌರಿ ಮೊದಲನೇ ಸಿನಿಮಾ. ಯಾವಾಗ ನಂದ ಬಂತು ಶಾಂತಿಗೆ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಯಿತು. ಡಿಮ್ಯಾಂಡ್ ಅಂದರೆ ಇಲ್ಲಿ ಜಾಸ್ತಿ ಓಡ್ತು ಫಿಲಮ್, ಎತ್ತೋ ಬದಲು ಮುಂದುವರ್ಸಿದ್ರು ಇಲ್ಲಿ ನಂದ ಬಂತು. ಗಂಗೆ ಗೌರಿಯಿಂದ ಅದು ಬಹುಶಃ ನನಗೆ ತಿಳಿದ ಮಟ್ಟಿಗೆ ಶ್ರುತಿ ಸೇರಿದಾಗ ಅಲ್ಲಿವರೆಗೂ ಬಂತು ನಂದ. ಉರ್ಲ ಆಮೇಲೆ ನಿಮಗೆ ಸ್ವಾಗತ ಅಂತ
ಹೌದು. ಸ್ವಾಗತಕ್ಕೆ ಹೋಗೋಕೆ ಮುಂಚೆ ಪುಟ್ಟಣ್ಣ ಥಿಯೇಟ್ರ್ ಬರುತ್ತಲ್ಲ.
ಪುಟ್ಟಣ್ಣ ಥಿಯೇಟ್ರಲ್ಲಿ Raj Kumar ಓಪನಿಂಗ್ ಯಾವುದು ಹಾಕಲಿಲ್ಲ. ಬಹುಶಃ ರಾಜ್ಕುಮಾರ್ದೊಂದು ಸಪ್ತಾಹ ನಡೀತು, ಒಂದು ತಿಂಗಳು ಫುಲ್ಲು, ದಿನಕ್ಕೊಂದು ಸಿನಿಮಾ ಪುಟ್ಟಣ್ಣ ಥಿಯೇಟ್ರಲ್ಲಿ ಮಾಡಿದ್ರು, ದಿನಕ್ಕೊಂದು ಸಿನಿಮಾ.
ಹ್ಞೂ
ಅದರಲ್ಲಿ ಪ ನಾವು ನೋಡಿದ್ದೀವಿ. ಬಟ್ ಅದಾದಮೇಲೆ ಸ್ವಾಗತ್ ಒಲವು ಗೆಲುವು ಫಸ್ಟ್ ಫಿಲಮು ಒಂದು ಐದಾರು ಸಿನಿಮಾ ಬಂತು ಸರ್.
ಹ್ಞೂ
ಇನ್ನು ಇಷ್ಟ ಆಯಿತು. ನಾವಿನ್ನು ಎಮ್ ಜಿ ರೋಡ್ ಕಡೆ ಹೋಗೋದು ಬೇಡ, ಅಲ್ಲಿ Kannada Cinema ಅಂದರೆ ಇವತ್ತಿಗೂ ಅಷ್ಟೇ ಮುಂದುವರ್ಸಿ ಕನ್ನಡ ಅದು ಬೆಂಗಳೂರಿನಲ್ಲಿ ಇದೆಯಲ್ಲೋ ಡೌಟ್ ಬರ್ತದೆ ನೋಡಿ.
ಹೌದು ಹೌದು.
ಅಲ್ಲಿ ಎವರೆಸ್ಟ್ ಅಂತ ಒಂದು ಥಿಯೇಟ್ರ್ ಇದೆ ಎಮ್ ಜಿ ರೋಡ್ ಕಡೆ. ಎವರೆಸ್ಟ್ ಥಿಯೇಟ್ರ್ ನಾನು ನನಗೆ ತಿಳಿದಂಗೆ ಒಂದೇ ಕನ್ನಡ ಬಂದಿರೋದು, ಅದು ಕನ್ನಿಕಾ ಪರಮೇಶ್ವರಿ ಕತೆ.
ಹ್ಞೂ ಅಲ್ಲಿಂದ ಅಲ್ಲಿ ಹಲ್ಸೂರ್ಗೆ ಹೋದರೆ ಆದರ್ಶ ಅಂತಿತ್ತಲ್ಲ.
ಅದು ಆಮೇಲೆ ಬರ್ತೀವಿ ಆಯಿತಾ. ಆಮೇಲೆ ನಿಮಗೆ ಅಜಂತ ಅಂತ ಬಂತು. ಅದು ಆಮೇಲೆ Raj Kumar ಸಿನಿಮಾ ಹೊಸ್ದಾಗಿ ರಿಲೀಸ್ ಆದ ತಕ್ಷಣ ಅಲ್ಲೂ ಮಾಡಿದ್ರು ಅಜಂತ. ಆದರ್ಶದಲ್ಲಿ ಮೊದಲನೇ ಸಿನಿಮಾ ನನಗೆ ತಿಳಿದ ಮಟ್ಟಿಗೆ ಎರಡು ಕನಸು. ಅದಾದಮೇಲೆ Raj Kumar ಪ್ರತಿ ಸಿನಿಮಾ ಅಲ್ಲಿ ರಿಲೀಸ್ ಆಗೋದು. ಅಲ್ಲಿ ಗಲಾಟೆ ಆಯಿತು, ಕನ್ನಡಿಗರು ರಿಲೀಸ್ ಮಾಡ್ಬೇಕು ಗಲಾಟೆ ಮಾಡಿ ಪ್ರತಿ ಸಿನಿಮಾ ಹಾಕೋರು ಒಂದು ವಾರ ಎಲ್ಲ ಮಾರ್ನಿಂಗ್ ಶೋನಲ್ಲಿ ಕಂಟಿನ್ಯೂ ಆಗೋದು ಆದರ್ಶದಲ್ಲಿ ಆಯಿತಾ. ಆಮೇಲೆ ನಿಮಗೆ ಬ್ಲೂ ಮೂನ್ ಅಂತ ಥಿಯೇಟ್ರಲ್ಲಿ ಓಪನಿಂಗ್ ಅಟ್ರಾಕ್ಷನ್ ಹೃದಯ ಸಂಗಮ. ಆಮೇಲೆ ನಿಮಗೆ ಅಲ್ಲಿ ಸಂಗೀತ ಅಂತ ಟಾಕೀಸ್ ಇದೆ ಶಿವಾಜಿನಗರದ, ಅಲ್ಲಿ ಮೊದಲನೇ ಚಿತ್ರ ಬಿಡುಗಡೆ.
ಹ್ಞೂ
ಆಮೇಲೆ ನಿಮಗೆ ಮಾರುತಿ ಚಿತ್ರಮಂದಿರ ಎಲ್ಲಿದೆ ಗೊತ್ತಿಲ್ಲ, ಅಲ್ಲಿ ಮೊದಲೇ ಸಿನಿಮಾ ಬಂದಿದ್ದು ಶ್ರೀನಿವಾಸ ಕಲ್ಯಾಣ. ಬಾಲಾಜಿ ಅದು ಎಲ್ಲಿದೆಯೋ ಗೊತ್ತಿಲ್ಲ, ಬಾಲಾಜಿ ಅದು ಬಿಡುಗಡೆ, ಮುಕುಂದ ಅನ್ನೋದು ಬಿಡುಗಡೆ ಬಿಡುಗಡೆ ಆಮೇಲೆ ಬಿಡುಗಡೆ ತುಂಬ ಕಡೆ ಓಪನಿಂಗ್ ಫಿಲಮ್ ಆಯಿತು. ಆಮೇಲೆ ಲಾವಣ್ಯ ಅಂತ ಬ ಥಿಯೇಟ್ರು, ಅಲ್ಲಿ ಮಾರ್ಗದರ್ಶಿ ಬಂದಿದೆ ಸರ್. ಅಶೋಕ ಒಂದು ಥಿಯೇಟ್ರು, ಅಲ್ಲಿ ಓಯಿಲೇಶ್ವರ ಬಂದಿತ್ತು ಐವತ್ತಾರರಲ್ಲಿ. ಅದಾದಮೇಲೆ ಬರೀ ಸಿನಿಮಾಗಳು. ಎಮ್ ಜಿ ರೋಡ್ನಲ್ಲಿ ಲೀಡೋದಲ್ಲಿ ಮಣ್ಣಿನ ಮಗ ಹಾಕಿದರು.
ಹ್ಞೂ
ಇದು ಬಿಟ್ಟು ಇನ್ಯಾವ ಚಿತ್ರಮಂದಿರದಲ್ಲಿ ಕನ್ನಡ ಇಲ್ಲ ಸರ್.
ಹೌದು,
ಇದು ನಿಮ್ಗೆ ಹೇಗೆ ಅನಿಸ್ತೋ ಗೊತ್ತಿಲ್ಲ ಚಿತ್ರಮಂದಿರ ಯಾನ.
ಚೆನ್ನಾಗಿದೆ. ಫುಲ್ ಒಂದು ರೌಂಡು ಹಳೆ ಬೆಂಗಳೂರು ನೋಡ್ಕೊಂಬಂದಂಗೆ ಆಯಿತು.
ಬೆಂಗಳೂರು ಸು ಸುತ್ತಿಸ್ಬಿಟ್ಟೆ.
ಹೌದು
ಅದೇ ನಾನು ಹೇಳೋದು ಇಲ್ಲಿ ಮೂರು ಪಾಯಿಂಟ್ ಹೇಳ್ಬೇಕು ಸರ್. ಒಂದು, ನೀವೇ ನೋಡಿ, ಎಂಬತ್ತೆರಡುವರೆಗೆ ಕನ್ನಡ ಸಿನಿಮಾಗೆ ಒಳ್ಳೆ ಥಿಯೇಟ್ರ್ ಸಿಗ್ತಾ ಇರಲಿಲ್ಲ.
ಹೌದು.
ಭಾರತಮ್ಮ ಗಲಾಟೆ ಮಾಡಿದ್ಮೇಲೆ ಸಂತೋಷು, ಕಪಾಲಿ, ಅಭಿನಯ ಎಲ್ಲ ಕನ್ನಡ ಸ್ವಲ್ಪ ಬಿಡುಗಡೆ ಮಾಡಿದರು.
ಹ್ಞೂ ಹ್ಞೂ
Rajkumar ಸಿನಿಮಾಗೆ ಥಿಯೇಟ್ರೇ ಸಿಗ್ತಾ ಇರಲಿಲ್ಲ ಅನ್ನೋಕ್ಕೆ ರಣಧೀರ್ ಕಂಠೀರವ, ಭಕ್ತ ವಿಚಾರ ಎಂಥ ಉದಾಹರಣೆಗಳಿದೆ ನೋಡಿ.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ಹನ್ನೆರಡು ವಾರಕ್ಕೆ ತೆಗೆಯೋರು, ಹದಿಮೂರು ವಾರಕ್ಕೆ ತೆಗೆಯೋರು, ಹದಿನಾರು ವಾರಕ್ಕೆ ತೆಗೆಯೋರು, ನೂರು ದಿನ ಓಡಿಸ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಚಂದವಳ್ಳಿ ತೋಟ, ಗೌರಿ, ಸಂತ ತುಕಾರಾಮ್, ಸ್ವರ್ಣಗೌರಿ ಎಲ್ಲ ಹಿಂಗೆ ಹನ್ನೆರಡು ವಾರ. ಆಮೇಲೆ ಜಯಶ್ರೀಗೆ ಹಾಕ್ಬಿಡೋದು.
ಹ್ಞೂ ಹ್ಞೂ.
ಆದರೂ ನನ್ನ ಮಟ್ಟಿಗೆ ಅದು ಇದಲ್ವ.
ಈಗ ಇದು ಬೆಂಗಳೂರು ಹೇಳಿದ್ರೆ ಇದೇ ರೀತಿ ಆವಾಗ ಬೆಂಗಳೂರು ಬಿಟ್ಟರೆ ತುಂಬ ಪಾಪ್ಯುಲರ್ ಆಗಿದೆ ಮೈಸೂರು.
ಹ್ಞೂ ಮೈ ಏನು ನಮ್ಮ ನಮ್ಮ ಸಮಸ್ಯೆ ಏನಿತ್ತು ಅಂದರೆ, ನಮ್ಮ ಕಾಲದಲ್ಲಿ ಪತ್ರಿಕೆ ಅಂದರೆ ಕನ್ನಡಪ್ರಭ ಇನ್ನೂ ಬಂದಿರಲಿಲ್ಲ.
ಹ್ಞೂ
ಪ್ರಜಾವಾಣಿ ಪ್ರಜಾವಾಣಿಯವ್ರು ಏನು ಮಾಡೋರು ಅಂದರೆ ಕೆಲವು ಸಿನಿಮಾ ಹಾಕ್ತಾನೆ ಇರಲಿಲ್ಲ. ಈಗ ರಿಲೀಸ್ ಆಗುತ್ತೆ, ಎರಡನೇ ವಾರಕ್ಕೆ ಹಾಕ್ತಾನೆ ಇರಲಿಲ್ಲ.
ಹ್ಞೂ
ಯಾರು ದುಡ್ಡು ಕೊಟ್ಟರು ಅವ್ರು ಹಾಕೋರು ಕೆಲವರು. ಹಾಗಾಗಿ ನಮಗೆ ಫುಲ್ ಮಾಹಿತಿ ಸಿಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಇನ್ನು ಕೆಲವು ಟೈಮ್ ಥಿಯೇಟ್ರಲ್ಲಿ ಹೊರ್ಟೋಗಿರೋ ಸಿನಿಮಾ ಹಾಗೆ ಇರೋದು, ಇವರು ಪ್ರಿಂಟಲ್ಲಿ ಹಾಗೆ ಇರೋದು. ಒಂದೇ ಪೇಪರ್ನಲ್ಲಿ ಹಿಂದಿನಿಂದ ಅಂತ ಬೇರೆ ಸಿನಿಮಾ ಹಾಕಿರೋರು, ಇಲ್ಲಿ ಅಮೋಘ ಆರನೇ ವಾರ ಅಂತ ಹಾಕಿರೋರು.
ಹ್ಞೂ. ಓಹೋ,
ಹೀಗಾಗಿ ಮಾಹಿತಿ ನಾನು ಸರಿಯಾಗಿ ಕಲೆಕ್ಟ್ ಮಾಡೋಕ್ಕಾಗಲಿಲ್ಲ. ಬೆಂಗಳೂರು ಮಾಡೋದಕ್ಕೆ ದೊಡ್ಡ ಸಾಹಸ ಆಗೋಯ್ತು.
ಹೌದೌದು. ಹ್ಞೂ
ಹಾಂ ಅಷ್ಟು. ಆಮೇಲೆ ಇನ್ನೊಂದು ಇಷ್ಟು ಮಾಡಿ ಇದೇ ಅಟ್ಟದ ಮೇಲೆ ಸುಮಾರು ಇಟ್ಟಿದ್ದೆ, ಎಲ್ಲ ಕಳೆದೋಯ್ತು.
ಹ್ಞೂ
ಪುಣ್ಯಕ್ಕೆ ದೇವ್ರ ದಯೆಯಿಂದ ಎಲ್ಲ ನೆನಪಲ್ಲಿದೆ. ಇನ್ನು ನನ್ನ ನೆನಪಲ್ಲಿ ಇಟ್ಕೊಳ್ಳೋ ಅಗತ್ಯ ಇಲ್ಲ.
ಹ್ಞೂ ರೆಕಾರ್ಡ್ ಆಯ್ತಲ್ಲ ನಮ್ಮ ಹತ್ರ.
ನಿಮ್ಮ Total Kannada ಇದೆ, ಯಾವ್ದು ಬೇಕಾದ್ರೂ ನೋಡ್ಕೋಬೋದು.
ಹೌದು
ಯಾಕಂದರೆ ನಮ್ಮ ಡಾಕ್ಟ್ರ್ ಹೇಳೋರು, ಈ ಬ್ರೈನು ಸ್ವಲ್ಪ ಕಷ್ಟಪ್ಪ, ಕಂಪ್ಯೂಟರ್ ಅದಕ್ಕೂ ರೆಸ್ಟ್ ಬೇಕು, ಸಿಕ್ಕಾಪಟ್ಟೆ ಎಲ್ಲ ಜ್ಞಾಪಕ ಇಟ್ಕೊಬೇಡ.
ಹೌದು.
ಅದಕ್ಕೆ ನಾನು ಯಾರ್ದು ಡೇಟ್ ಆಫ್ ಬರ್ತ್ ಜ್ಞಾಪಕ ಇಟ್ಕೊಳ್ಳೋಲ್ಲ, ಏನೂ ಜ್ಞಾಪಕ, ಬರೀ Rajkumar ಅಷ್ಟೆ, ಇನ್ನೇನು ಜ್ಞಾಪಕ ಇಟ್ಕೊಳ್ಳೋಕ್ಕಾಗಲ್ಲ.
ಹ್ಞೂ ಹ್ಞೂ.
ನಿಮಗೆ ಇನ್ನೇನೋ ಅನಿಸ್ತಾ, ಇನ್ನೇನೋ ವಿಷಯ ಇದೆಯಾ ಕೇಳೋಕ್ಕೆ?
ನಿಮ್ಮ ಹತ್ರ ನಾನು ಕೇಳೋಂತ ಇದ್ದೀನಿ, ನೀವು ಹೇಳಿದ್ರೆ ನಾನು ಕೇಳಿಸ್ಕೋತಾ ಇರ್ಬೇಕಷ್ಟೇ.
ಅಲ್ಲ, ಇದು ಚಿತ್ರಮಂದಿರ ಏನೋ ಚೆನ್ನಾಗೈತೆ.
ತುಂಬ ಚೆನ್ನಾಗಿತ್ತು.
ಇವಾಗ ಒಂದು ಆ ಚಿತ್ರಮಂದಿರ ಸ್ಟಿಲ್ಸ್ಗಳು ಕೊಡ್ತೀನಿ, ಕ್ವಾಲಿಟಿ ಗೊತ್ತಿಲ್ಲ, ಏನೇ ಪಿಕ್ಸೆಲ್ಸ್ ಅನ್ನೋ ಹೇಳ್ತೀರ, ನೋಡಿ ಟ್ರೈ ಮಾಡಿ.
ಹ್ಞೂ ಹ್ಞೂ. ಹೌದು ಹೌದು. ಕೊಡಿ, ಸಾಧ್ಯ ಆದರೆ ನೀವು ಹೇಳುವಾಗೆಲ್ಲ ಒಳ್ಳೆ ಕ್ವಾಲಿಟಿ ಫೋಟೋಸ್ ಇತ್ತು ಅಂದರೆ ನೀವು ಆ ಥಿಯೇಟ್ರ್ ಹೆಸರು ಹೇಳಿದಾಗೆಲ್ಲ ನಾನು ಆ ಫೋಟೋ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ.
ನಾನು ನಿಮಗೆ ಅಷ್ಟು ಥಿಯೇಟ್ರ್ ಕಳಿಸ್ತೀನಿ, ಹಾಂ ಕಳಿಸ್ತೀನಿ ಕಳಿಸ್ತೀನಿ ಅಲ್ವಾ.
ಆಗಲಿ ಸರ್.
ಅಂದರೆ ಇಲ್ಲಿ ವಿಶೇಷ ಜನ ಗುರುತಿಸ್ಬೇಕು.
ಹ್ಞೂ
ಭಾಳ ಚಿತ್ರಮಂದಿರ ಮೊದಲನೇ ಚಿತ್ರ Rajkumar, ಅದನ್ನು ಜನ ಗಮನಿಸಬೇಕು, ಇದು ಮುಖ್ಯವಾದ ವಿಷಯ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಏನಂದರೆ, ರಾಜ್ಕುಮಾರ್ದು ಎರಡು ವರ್ಷ ಓಡಿರೋ ಪಿಕ್ಚರು, ಒಂದು ವರ್ಷ ಓಡಿರೋ ಸಿನಿಮಾ, ಇಪ್ಪತ್ತೈದು ವಾರ ಓಡಿರೋ ಸಿನಿಮಾ, ನೂರು ದಿನ ಓಡಿರೋ ಸಿನಿಮಾ.
ಹ್ಞೂ ಹ್ಞೂ
ಇದು ನಿಮ್ಗೆ ಒಂದೊಂದು ಪ್ರಶ್ನೆ ಕೇಳಬೇಕು. Rajkumar ಸಿನಿಮಾ ಎಲ್ಲ ಚೆನ್ನಾಗಿರುತ್ತೆ, ಕೆಲವು ಯಾಕೆ ಒಂದು ವರ್ಷ ಓಡುತ್ತೆ, ನೂರು ದಿನ ಓಡುತ್ತೆ, ಇಪ್ಪತ್ತೈದು ವಾರ ಓಡುತ್ತೆ, ಕೆಲವು ನೂರು ದಿನ ಓಡೋಲ್ಲ, ಯಾಕೆ ಅನ್ನೋದು ಒಂದು ಪ್ರಶ್ನೆ.
ಹ್ಞೂ ಹ್ಞೂ
ಇದು ನಾನೊಂದು ಅಧ್ಯಯನ ಮಾಡಿದೆ.
ಹ್ಞೂ
ಬೇಕಾದ್ರೆ ಇನ್ನೊಂದು ದಿನ ಅವಕಾಶ ಕೊಟ್ಟರೆ ಸುಮಾರು ಆರುನೂರು ಜನನ ಭೇಟಿ ಮಾಡಿದ್ದೀನಿ, ನಾನ್ನೂರೈವತ್ತು ಜನ ಒಪಿನಿಯನ್ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ಯಾಕೆ ಆ ಸಿನಿಮಾಗಳು ಓಡಿಲ್ಲ ಅನ್ನೋದಕ್ಕೆ ನನಗೆ ಉತ್ತರ ಸಿಕ್ಬಿಟ್ಟಿದೆ.
ಖಂಡಿತ ಅದ್ರ ಬಗ್ಗೆ ಒಂದು ಎಪಿಸೋಡು ಮುಂದೆ ಯಾವಾಗಾದ್ರು ಮಾಡೋಣ ಸರ್.
ಖಂಡಿತ ಮಾಡಿ ಮಾಡಿ
ಹಾಂ, ಈಗ ಮುಂದೆ ನೀವು ಮುಂದಿನ ಸಂಚಿಕೆಯಲ್ಲಿ ಯಾವ ವಿಚಾರದ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀರಿ?
ಸರ್. ಶೀರ್ಷಿಕೆ ಬಗ್ಗೆ ಮಾಡೋಣ, ಯಾವ ರೀತಿ ಇಟ್ಟರು Rajkumar ಸಿನಿಮಾಗೆ ಅಂತ.
ಶೀರ್ಷಿಕೆ
ಇವಾಗ ಮ ಇವಾಗ ಮಕ್ಕಳಿಗೆ ಹೆಸರಿಡುವಾಗ ಈಗಿನ ಕಾಲದಲ್ಲಿ ತುಂಬ ಕಸರತ್ತು ಮಾಡ್ತಾರೆ.
ಅಂದರೆ Rajkumar ಸಿನಿಮಾ. ಹ್ಞೂ ಹ್ಞೂ
ನಮ್ಮ ಹಳೆ ಕಾಲದ ಹಂಗಲ್ಲ, ಲಕ್ಷ್ಮೀ ಪಾರ್ವತಿ ಗೌರಿ ಲಕ್ಷ್ಮೀ ಅಂತ ಇಟ್ಬಿಡೋರು, ಸಿಂಪಲಾಗಿ ಇಟ್ಬಿಡೋರಲ್ವ.
ಹ್ಞೂ ಹ್ಞೂ ಹ್ಞೂ
ಈ ಕಾಲದವ್ರು ಹುಡುಕ್ತಾರೆ ಹೆಸರುಗಳು.
ಹ್ಞೂ
ಆಗ ಆ ಕಾಲದ ಪ್ರೊಡ್ಯೂಸರ್ಸು ಎಷ್ಟು ಒಂಥರ ನಿರುತ್ಸಾಹ, ಏನೋ ಒಂದು ಟೈಟಲ್ ಇಟ್ಟರೆ ಸಿನಿಮಾ, ಆ ಥರದವರು ಇದ್ದಾರೆ, ಕಷ್ಟಪಟ್ಟು ಇಟ್ಟವರು ಇದ್ದಾರೆ.
ಹ್ಞೂ ಹ್ಞೂ ಅಂದರೆ ನೀವು ಒಂದು ಇನ್ನೂರೆಂಟು ಸಿನಿಮಾ ಟೈಟಲ್ ಬಗ್ಗೆ ನೀವು ಮಾತಾಡಬೇಕಾಗುವಾಗ.
ಅದ್ರ ಬಗ್ಗೆ ಒಂದು ಬೇಕಾದ್ರೆ ಮಾಡೋಣ. ಅದೇ ಒಟ್ಟೊಟ್ಟಿಗೆ ಬಂದುಬಿಡುತ್ತೆ ಅದು, ಗ್ರೂ ಗ್ರೂಪ್ ಇರುತ್ತೆ ಅದರಲ್ಲಿ.
ಹ್ಞೂ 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 ಓಕೆ, ಆಗಲಿ ಸರ್, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಬೇರೆ ವಿಚಾರ ಮಾತಾಡೋಣ.
ಹಾಂ, ಓಕೆ ಓಕೆ ಸರ್.
ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ. ಹಲವರ ಬಾಳಿನಲ್ಲಿ ಹೆಚ್ಚಿನ ಯಶಸ್ಸು ಮತ್ತು ಸಂತಸದ ಗುರಿ. ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ, ಶೂನ್ಯ ಬಡ್ಡಿ ದರದಲ್ಲಿ ಇಎಂಐ.